ಹದಿನೆಂಟನೇ ಶತಮಾನದ ಕೊನೆಯ ಹಂತ. ಕಾಕತಿಯಲ್ಲಿ ಒಂದು ಪುಟ್ಟ ಹಳ್ಳಿಯ ಹತ್ತಿರ ಚೆನ್ನಮ್ಮ ಎಂಬ ಬಾಲೆ ದಿನವೂ ಕುದುರೆ ಓಡಿಸುತ್ತಿದ್ದಳು. ಆಕೆ ಬಾಣಹಾರ, ಖಡ್ಗಚಾಲನೆ, ಮಲ್ಲಯುದ್ಧವನ್ನು ಕುಶಲವಾಗಿ ಕಲಿತಳು. ಅವಳ ಧೈರ್ಯ ನೋಡಿ ಮಳಸರಾಜ ಮಲ್ಲಸರ್ಜ ಚೆನ್ನಮ್ಮನನ್ನು ಮದುವೆ ಮಾಡಿಕೊಂಡರು. ಚಿಕ್ಕ ವಯಸ್ಸಿನಲ್ಲಿ ಆಕೆ ಕಿತ್ತೂರಿನ ರಾಣಿ ಆದಳು. ಮುಂದೆ ಅವಳು ಮಗನನ್ನು ಕಳೆದುಕೊಂಡಿದ್ದರಿಂದ ಶಿವಾಳ ಎಂಬ ಮಗುವನ್ನು ದತ್ತು ತೆಗೆದುಕೊಂಡಳು. ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಗಳು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಅಡಿಯಲ್ಲಿ ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಪ್ಲಾನ್ ಮಾಡಿದರು. ಕಿತ್ತೂರು ಕೋಟೆಯೊಳಗೆ ರಾಣಿ ಚೆನ್ನಮ್ಮ ತನ್ನ ಸಮಗ್ರ ಸೈನ್ಯವನ್ನು ಸಮಾವೇಶ ಮಾಡಿ ಯುದ್ಧ ಘೋಷಿಸಿದಳು. ಬೇಗ ಸಾಗುವ ಕುದುರೆ ಮೇಲೆ ಖಡ್ಗ ಹಿಡಿದ ರಾಣಿ ಚೆನ್ನಮ್ಮ ಬ್ರಿಟಿಷ್ ಸೇನೆಗೆ ಎದೆನಿಂತು ಹೋರಾಟ ಮಾಡಿದರು. ಯುದ್ಧ ತೀವ್ರವಾಗಿ ನಡೆಯಿತು. ಬ್ರಿಟಿಷ್ ಅಧಿಕಾರಿಗಳಾದ ಥಾಕ್ರೆ, ಬಾರ್ಕರ್ ಸೇನಾಪತಿಯರು ಹೊಡೆದುರುಳಿದರು. ಆ ಬಳಿಕ ಬ್ರಿಟಿಷರು ಕಪಟದಿಂದ ರಾಣಿಯನ್ನು ಬಂಧಿಸಿ ಬೈಲಹೊಂಗಲದ ಜೈಲಿಗೆ ಕಳುಹಿಸಿದರು. ಆಕೆ ಅಲ್ಲಿಯೇ ಮೂರು ವರ್ಷ ಕೈದಿಯಾಗಿದ್ದಳು. ತೀವ್ರತೆಗೂ ನೋವಿಗೂ ಜಗ್ಗದೆ ಧೈರ್ಯದಿಂದ ಬಾಳಿದಳು. ಇಂದಿಗೂ ಕಿತ್ತೂರು ರಾಣಿ ಚೆನ್ನಮ್ಮನ ಪುತ್ಥಳಿ ಎದುರು ಜನರು ಹೂವಿನ ಹಾರವಿಟ್ಟು ಗೌರವ ಸಲ್ಲಿಸುತ್ತಾರೆ. ಅವರ ಧೈರ್ಯ ಭಾರತವಿಡೀ ಸ್ಫೂರ್ತಿಯಾದಂತಿದೆ. ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿದ ಭಾರತದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯರಲ್ಲಿ ಒಬ್ಬರು. ಧೈರ್ಯ, ಸ್ವಾಭಿಮಾನ, ದೇಶಪ್ರೇಮ ಇವರಿಂದ ನಾವು ಕಲಿಯಬೇಕಾದ ಮೌಲ್ಯಗಳು.